Hi friends, welcome back to my YouTube channel. ನಾನು ನಿಮ್ಮ ಪವಿತ್ರ ರಾಮು. ಸೊ ನನ್ನ ಮಗಳು ಮನೇಲಿದ್ದರು ಎಷ್ಟು ಯಾವ ರೇಂಜಿಗೆ ನನಗೆ ಕೆಲಸ ಕೊಡ್ತಾಳೆ ಅಂದರೆ ತೋರಿಸ್ತೀನಿ ಬನ್ನಿ. ನೋಡಿ ಹೆಂಗೆ ಕೂತಿದ್ದಾಳೆ ಅಂತ. ಹಿಂಗೆ ಹಿಂಗೆ ಕೂತ್ಕೊಂಡು ನೋಡಿ.
ಅಮ್ಮ, ನಂಗೂ ತೋರ್ಸು.
ಏನಮ್ಮ ತೋರಿಸ್ಲಿ? ಆಯ್ ಮಾಡಿಬಿಡು. ನೀನೇನೇನು ತೀಟ್ಲೆ ಮಾಡ್ತೀಯಾ, ಏನೇನು ಕ್ವಾಟ್ಲೆ ಮಾಡ್ತೀಯಾ? ಬನ್ನಿ ಇಲ್ಲಿ ಹಿಂಗೆ.
ಟಿವಿ. ಅಮ್ಮ, ಅಂಗಲ, ಅಮ್ಮ, ಅಂಗಲ.
ಹಂಗಲ್ಲ ಹಿಂಗಲ್ಲ ಹೆಂಗೂ ಇಲ್ಲ. ನೋಡಮ್ಮ ನೋಡಮ್ಮ, ನೀನು ನೀನು ನಾನು ಟಿ ವಿ ತೋರಿಸ್ತೀನಿ, ನೀನು ಗೊಂಬೆ ನೋಡ್ತಾ ಇದೀಯಾ?
ಅಮ್ಮ, ಟಿವಿ ಟಿವಿ.
ಹಾಂ, ಇವಳು ಟಿ ವಿ ನೋಡ್ತಾಳೆ ಅಂದ್ಬಿಟ್ಟು ಆ ಗೊಂಬೆ ನಾವು ಡೈಲಿ ನೋಡಬೇಕು.
ನಾನು ಇಟ್ಕೊತೀನಿ, ನಾನು ಇಟ್ಕೊತೀನಿ, ನಾನು ಇಟ್ಕೊತೀನಿ.
ಬೇಜಾರಾಗ್ಬಿಟ್ಟಿದೆ ಆ ಚೀಕು ಬಂಟಿ ನೋಡಿ ನೋಡಿ. ನೀನೇನು ಇಟ್ಕೊಬೇಡ, ನಾನು ಇಟ್ಕೋತೀನಿ. ಇರಮ್ಮ ಅಮ್ಮ, ಇರಮ್ಮ ಇರಮ್ಮ, ನಾನು ಇಟ್ಕೋತೀನಿ. ಹೆಂಗೆ ಕೊಡೋದು ಇವಳು ನನಗೆ ರೋದೇನ. ಇವಳು ಮಾತಾಡ್ಸೋಕೆ ಬರ್ಬಾರ್ದು, ಮಾತಾಡ್ಸಿದ್ರೆ ಈ ರೇಂಜಿಗೆ ನನ್ಗೆ ಕೊಡ್ತಾಳೆ.
ಏ.
ಈ ರೇಂಜಿಗೆ ಕ್ವಾಟ್ಲೆ ಕೊಟ್ಟೆದಾಗ್ತಾಳೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಲೇಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನು ಅಂದ್ಬಿಡು, ಇಲ್ಲಿ ಹೇಳು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮ್ಮನ್ನಾಗೆ.
Thank you all, bye bye, take care.